ಹಲೋ ವೀಕ್ಷಕರೇ, ಓಂ ಫ್ಯಾಷನ್ ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಲೈನಿಂಗ್ ಚೂಡಿದಾರ್ ಟಾಪ್ನ ಅಳತೆಗಳನ್ನು ಗುರುತಿಸುವ ಹಾಗೂ ಕತ್ತರಿಸುವ ಸುಲಭ ವಿಧಾನವನ್ನು ವಿಸ್ತಾರವಾಗಿ ತಿಳಿಸಿರುವೆನು. ನನ್ನ ಮುಂಚಿನ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ನ ಅಳತೆ ಹೇಗೆ ತೆಗೆಯುವುದು ಎಂಬುದನ್ನು ತಿಳಿಸಿರುವೆನು. ಅದನ್ನು ತಿಳಿಯಲು ವಿಡಿಯೋನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವೆನು. ಈಗ ನಾನು ಅದೇ ಅಳತೆಯ ಪ್ರಕಾರ ಈ ಚೂಡಿದಾರ್ ಟಾಪ್ ಅನ್ನು ಹೇಗೆ ಕಟ್ ಮಾಡುವುದು ಎಂಬುದನ್ನು ತೋರಿಸಲಿರುವೆನು. ಬನ್ನಿ ನೋಡೋಣ. ಇದು ಚೂಡಿದಾರ್ ಟಾಪ್, ಇದು ಇದರ ಪ್ಯಾಚ್ ಪೀಸ್ ಹಾಗೂ ಎರಡು ಮೀಟರ್ ಲೈನಿಂಗ್ ಬಟ್ಟೆ. ಓಕೆ, ಈ ಲೈನಿಂಗ್ ಬಟ್ಟೆಯನ್ನು ನಾವು ಲೆಂತ್ ವೈಸ್ ಇಟ್ಟು ತೆರೆದ ಬದಿ ಬಲಬದಿಯಲ್ಲಿ ಹಾಗೂ ಮಡಿಕೆ ಬದಿ ಎಡಬದಿಯಲ್ಲಿ ಇಡಬೇಕು. ಮಡಿಕೆ ಬದಿಯಲ್ಲೇ ಕುತ್ತಿಗೆಯ ಆಕೃತಿಯನ್ನು ಕತ್ತರಿಸಬೇಕು. ಇಲ್ಲಿ ನಾವು ಮಿಸ್ಟೇಕ್ ಮಾಡಬಾರ್ದು. ಈಗ ಇದರ ಪೂರ್ಣ ಉದ್ದ ಮೂವತ್ತೊಂಬತ್ತು ಇಂಚಸ್ ಇದೆ. ಭುಜದ ಅಗಲ ಹದಿಮೂರುವರೆ ಇಂಚಸ್, ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿದ್ದೇನೆ. ಆಗ ಹದಿನಾಲ್ಕು, ಹದಿನಾಲ್ಕರ ಅರ್ಧ ಏಳು ಇಂಚಸ್. ಭುಜ ಏಳು ಇಂಚಸ್ಗೆ ಮಾರ್ಕ್ ಮಾಡಬೇಕು. ಇಲ್ಲಿಂದ ಕೂಡ ಏಳು ಇಂಚಸ್ಗೆ ಅಗಲ ಗುರುತಿಸಬೇಕು. ಹಾಗೂ ಇದರ ಉದ್ದ ಏಳು ಇಂಚಸ್ಗೆ ಇನ್ನೊಂದು ಅರ್ಧ ಇಂಚು ಆ್ಯಡ್ ಮಾಡಬೇಕು, ಅಂದರೆ ಏಳುವರೆ ಇಂಚಸ್ಗೆ ಮಾರ್ಕಿಂಗ್ ಮಾಡಬೇಕು. ಇದು ನಮ್ಮ ಕಂಕುಳಿನ ಉದ್ದ. ಇಲ್ಲಿಂದ ಇಲ್ಲಿಗೆ ಏಳು ಇಂಚಸ್, ಮೇಲಿಂದ ಕೆಳಗಡೆ ಇದರ ಉದ್ದ ಏಳುವರೆ ಇಂಚಸ್. ಈ ರೀತಿ ಎಲ್ಲ ಬದಿಯಲ್ಲಿ ಏಳು ಇಂಚಸ್ಗೆ ಮಾರ್ಕಿಂಗ್ ಮಾಡಿ ಒಂದು ಅಡ್ಡ ಗೆರೆಯನ್ನು ಮೊದಲು ಎಳೆದುಕೊಳ್ಳಬೇಕು. ಇಲ್ಲಿ ನಾವು ದೇಹದ ಸುತ್ತಳತೆಯ ಮಾರ್ಕಿಂಗನ್ನು ಮಾಡಲಿರುವೆವು. ಇದು ಕಂಕುಳಿನ ಉದ್ದ. ಇದನ್ನು ಜೋಡಿಸೋಣ. ಈಗ ಕುತ್ತಿಗೆ ಅಗಲ ಮೂರು ಇಂಚಸ್ಗೆ ಮಾರ್ಕ್ ಮಾಡಬೇಕು. ಇಲ್ಲಿಂದ ಕುತ್ತಿಗೆ ಆಳ ಎಂಟು ಇಂಚಸ್. ನಿಮಗೆ ಎಷ್ಟು ಬೇಕೋ ಅಷ್ಟು ಇಡ್ಬೋದು. ನಾನು ಮುಂಚಿನ ವಿಡಿಯೋದಲ್ಲಿ ಅಳತೆಯ ಪ್ರಕಾರ ಮಾಡ್ತಿರುವೆನು. ಇಲ್ಲಿ ಕೂಡ ಮೂರು ಇಂಚಸ್ ಬೇಕು ನಮಗೆ. ಈಗ ಒಂದು ಬಾಕ್ಸನ್ನು ತಯಾರಿಸಬೇಕು.
ಈ ಬಾಕ್ಸ್ನ ಮೂಲೆಯಿಂದ ಮುಕ್ಕಾಲು ಇಂಚಸ್ಗೆ ಮಾರ್ಕ್ ಮಾಡಿ ಇಲ್ಲಿಂದ ಒಂದು ಗೋಲಾಕೃತಿಯನ್ನು ಮುಂಬದಿಯ ಕುತ್ತಿಗೆಗೆ ನೀಡಬೇಕು. ನಿಮಗೆ ಇಷ್ಟವಾದ ಆಕೃತಿಯನ್ನು ಕೊಡಬಹುದು. ಈಗ ಭುಜ ಇಳಿತ ಅರ್ಧ ಇಂಚಿಗೆ ಮಾರ್ಕ್ ಮಾಡಿ ಶೋಲ್ಡರ್ನಿಂದ ಕುತ್ತಿಗೆಗೆ ಈ ರೀತಿ ಗೆರೆಯನ್ನು ಜೋಡಿಸಬೇಕು. ಇಲ್ಲಿ ನಾನು ಟಿಪ್ ಕೂಡ ಬಯಸ್ತೇನೆ. ಸ್ಮಾಲ್ ಸೈಜ್ಗೆ ಒಂದ್ ಇಂಚು, ಮೀಡಿಯಂ ಸೈಜ್ಗೆ ಮುಕ್ಕಾಲು ಇಂಚು ಹಾಗೂ ಲಾರ್ಜ್ ಸೈಜ್ಗೆ ಅರ್ಧ ಇಂಚನ್ನು ಶೋಲ್ಡರ್ ಸ್ಲೋಪ್ಗಾಗಿ ಯೂಸ್ ಮಾಡಬೇಕು. ಈಗ ಕಂಕುಳಿನ ಉದ್ದದ ಮಧ್ಯಭಾಗ ಅಂದ್ರೆ ಏಳರ ಅರ್ಧ ಮೂರುವರೆ ಇಂಚಸ್ಗೆ ಗುರುತಿಸಿ ಅಲ್ಲಿಂದ ಒಳಗಡೆ ಮುಕ್ಕಾಲು ಇಂಚು ಇನ್ನೊಂದು ಗುರುತನ್ನು ಮುಂಬದಿಯ ಕಂಕುಳಿನ ಆಕೃತಿಗಾಗಿ ಮಾಡಬೇಕು. ಮೀಡಿಯಂ ಸೈಜ್ಗೆ ಒಂದು, ಸ್ಮಾಲ್ ಸೈಜ್ಗೆ ಅರ್ಧ ಇಂಚನ್ನು ಗುರುತಿಸಬಹುದು. ಈಗ ಬಾಕ್ಸ್ನ ಮೂಲೆಯಿಂದ ಒಂದೂವರೆ ಇಂಚು ಹಾಗೂ ಮುಕ್ಕಾಲು ಇಂಚು ಅದರ ಅರ್ಧ ಮುಂಬದಿಯ ಕಂಕುಳಿಗಾಗಿ ಆಕೃತಿಯನ್ನು ಈ ರೀತಿ ನೀಡಬೇಕು. ಇಲ್ಲಿ ಕೂಡ ಸ್ಮಾಲ್ ಸೈಜ್ಗೆ ಒಂದು, ಮೀಡಿಯಂ ಸೈಜ್ಗೆ ಒಂದು, ಲಾರ್ಜ್ ಸೈಜ್ಗೆ ಒಂದೂವರೆ ಇಂಚಸ್ ಇರ್ತದೆ ಹಿಂಬದಿಯ ಮಾರ್ಕಿಂಗ್, ಮತ್ತೆ ಮುಂಬದಿ ಅದರ ಅರ್ಧದಷ್ಟು ತೆಗೆದುಕೊಳ್ಳಬೇಕು. ಇದು ನಮ್ಮ ಹಿಂಬದಿ. ಓಕೆ, ಈಗ ಟೇಪನ್ನು ಭುಜದ ಮೇಲಿನಿಂದ ನೇರ ಕೆಳಗೆ ಇಟ್ಟು ಮೊದಲು ಒಂದು ಗುರುತು ಫೋರ್ಟೀನ್ ಇಂಚಸ್ಗೆ ಅಂದ್ರೆ ಬಾಡಿ ಲೆಂತ್ ಹೇಳ್ಬಹುದು ಅಥವಾ ವೇಸ್ಟ್ ಲೆಂತ್, ಮತ್ತೊಂದು ಇಪ್ಪತ್ತೊಂದು ಇಂಚಸ್ ಅದು ಸೀಟ್ ಲೆಂತ್ಗೆ ಗುರುತಿಸಬೇಕು. ಎರಡೂ ಬದಿಯಲ್ಲೂ ಇದೇ ರೀತಿ ಗುರುತನ್ನು ಮಾಡಬೇಕು. ಹಾಗೂ ಗುರುತಿನ ಪ್ರಕಾರ ಅಡ್ಡಗೆರೆಯನ್ನು ಎಳೆಯಬೇಕು. ಇದು ನಮ್ಮ ವೇಸ್ಟ್ ರೌಂಡ್ಗೋಸ್ಕರ, ಇದು ಸೀಟ್ ರೌಂಡ್ಗೋಸ್ಕರ ಗೆರೆಯನ್ನು ಎಳಿತಾ ಇದ್ದೇವೆ. ನಮ್ದೀಗ ಸೊಂಟದ ಸುತ್ತಳತೆ ಮೂವತ್ತೇಳು ಇಂಚಸ್ ಇದೆ. ಅದರ ಕಾಲು ಭಾಗ ನೈನ್ ಪಾಯಿಂಟ್ ಟೂ ಫೈವ್ ಇಂಚಸ್ಗೆ ಮಾರ್ಕ್ ಮಾಡಬೇಕು, ಪ್ಲಸ್ ಒಂದೂವರೆ ಇಂಚು ಸಡಿಲಿಗಾಗಿ ಗುರುತಿಸಬೇಕು.
ಈಗ ದೇಹದ ಸುತ್ತಳತೆಯು ನಲವತ್ತೆರಡು ಇಂಚಸ್ ಇದೆ. ಅದಕ್ಕೆ ನಾನು ನಾಲ್ಕನ್ನು ಸೇರಿಸಿದ್ದೇನೆ. ಅದರ ಕಾಲು ಭಾಗ ಅಂದರೆ ಹನ್ನೊಂದೂವರೆ ಇಂಚಸ್ ಆಗ್ತದೆ. ಹನ್ನೊಂದೂವರೆ ಇಂಚಸ್ಗೆ ಈ ರೀತಿ ಗುರುತಿಸಿ ಎರಡು ಇಂಚನ್ನು ಸಡಿಲಿಗಾಗಿ ಗುರುತಿಸಬೇಕು. ಈಗ ಸೀಟ್ ರೌಂಡ್ ನಲವತ್ನಾಲ್ಕು ಇಂಚಸ್ ಇದೆ, ಅದಕ್ಕೆ ನಾಲ್ಕನ್ನು ಆ್ಯಡ್ ಮಾಡಬೇಕು. ಆಗ ಫಾರ್ಟಿ ಏಯ್ಟ್ ಇಂಚಸ್ ಆಗ್ತದೆ. ಫಾರ್ಟಿ ಏಯ್ಟ್ ಇಂಚಸ್ನ ಕಾಲು ಭಾಗ ಅಂದರೆ ಟ್ವೆಲ್ ಇಂಚಸ್. ಟ್ವೆಲ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿ ಒಂದು ಇಂಚು ಮಾತ್ರ ಎಕ್ಸ್ಟ್ರಾ ತೆಗೆದುಕೊಳ್ಳಬೇಕು. ಬಾಟಮ್ ವಿಡ್ತ್ ಅಂದರೆ ತಳದ ಅಗಲ ಕೂಡ ಅಷ್ಟೇ ಇರತಕ್ಕದು. ಟ್ವೆಲ್ ಇಂಚಸ್ ಪ್ಲಸ್ ಒಂದು ಇಂಚ್, ಅದು ನಮ್ಮ ಸೈಡ್ ಫೋಲ್ಡಿಂಗ್ ಆಗಿ ಬೇಕಾಗ್ತದೆ. ಈಗ ಗುರುತಿನ ಪ್ರಕಾರ waist to chest, seat to waist and seat to bottom. ಈಗ ಇದು ನಮ್ಮ ಸ್ಟಿಚಿಂಗ್ ಲೈನ್. ಇಲ್ಲೇ ನಾವು ಫಿಟ್ಟಿಂಗನ್ನು ಕೊಡಬೇಕು. ಈಗ ಮಾರ್ಕಿಂಗ್ನ ಪ್ರಕಾರ ನಾವು ಕತ್ತರಿಸೋಣ. ಇದು ಚೆಸ್ಟ್, ಇದು ವೇಸ್ಟ್, ಇದು ಸೀಟ್ ಹಾಗೂ ಇದು ಬಾಟಮ್ ವಿಡ್ತ್. ಈಗ ಮಾರ್ಕಿಂಗ್ನ ಪ್ರಕಾರ ನಾವು ಕತ್ತರಿಸೋಣ. ನಾಲ್ಕು ಪದರಗಳೊಂದಿಗೆ ಹಿಂಬದಿಯ ಕಂಕುಳಿನ ಆಕೃತಿಯವರೆಗೆ ಮಾತ್ರ ಕತ್ತರಿಸಬೇಕು. ಆ ನಂತರ ಬರೇ ಎರಡೇ ಪದರಗಳನ್ನು ಅಂದರೆ ಮುಂಬದಿಯ ಭಾಗವನ್ನು ಎತ್ತಿ ಮುಂಬದಿಯ ಕಂಕುಳಿನ ಆಕೃತಿಯನ್ನು ಕಟ್ ಮಾಡಬೇಕು. ಭುಜ ಎಳಿತ ನಾಲ್ಕು ಕೂಡ ಎತ್ತಿಕೊಳ್ಬೇಕು. ಆನಂತರ ಮುಂಬದಿಯ ಕುತ್ತಿಗೆ ಆಕೃತಿಯನ್ನು ಕಟ್ ಮಾಡಬೇಕು. ಈಗ ನಾವು ಹಿಂಬದಿಯ ಕುತ್ತಿಗೆಗೆ ಆಕೃತಿ ನೀಡೋಣ.
ಹಿಂಬದಿಯ ಕುತ್ತಿಗೆ ಆಳ ಕ್ರಾಸಲ್ಲಿ ಆರೂವರೆ ಇಂಚಸ್ ತೆಗೆದುಕೊಂಡಿದ್ದೇನೆ. ಅದರ ಅಗಲ ಕೂಡ ಮೂರು ಇಂಚಸ್ ಆಗಿರಬೇಕು. ಇಲ್ಲಿ ಕೂಡ ಒಂದು ಬಾಕ್ಸನ್ನು ತಯಾರಿಸಿ ಒಂದು ಸಿಂಪಲ್ ಗೋಲಾಕಾರ ನೀಡಿ ಕತ್ತರಿಸೋಣ. ಈಗ ನಾವು ನಾಚಸ್ ಕೊಡುವ. ಚೆಸ್ಟ್, ಸೀಟ್, ಬಾಟಮ್ ವಿಡ್ತಿಗೆ ಹಾಗೂ ವೇಸ್ಟಿಗೆ ಕೂಡ ಕೊಡುವ. ನಿಮಗೆ ತಿಳಿದಂತೆ ಇದು ಫ್ರಂಟ್ ಪಾರ್ಟ್, ಮುಂಬದಿಯ ಭಾಗ, ಹಾಗೂ ಇದು ಬ್ಯಾಕ್ ಪಾರ್ಟ್, ಹಿಂಬದಿಯ ಭಾಗ. ಓಕೆ, ಈಗ ನಾವು ಕಟ್ ಮಾಡಿದ ಲೈನಿಂಗನ್ನು ಟಾಪ್ನ ಮೇಲೆ ಇಡುವ. ಇದು ಮುಂಬದಿಯ ಭಾಗದ ಬಾರ್ಡರ್ ಡಿಸೈನ್ ಸರಿಯಾಗಿ ಮಧ್ಯಭಾಗದಲ್ಲಿ ಈಕ್ವಲ್ ಆಗಿ ಮಡಚಬೇಕು. ಅದರ ಮೇಲೆ ಫ್ರಂಟ್ ಪಾರ್ಟ್ನ ಲೈನಿಂಗನ್ನು ಇಟ್ಟು ಪಿನ್ ಮಾಡಬೇಕು. ಇದೀಗ ಲೈನಿಂಗ್ನ ಬಟ್ಟೆಯನ್ನು ನಾನು ಫ್ರಂಟ್ ಪಾರ್ಟ್ನ ಚೂಡಿ ಬಟ್ಟೆ ಮೇಲೆ ಇಟ್ಟು ಪಿನ್ ಮಾಡ್ತಾ ಇದ್ದೇನೆ. ಕುತ್ತಿಗೆ ಅಗಲ ಮೂರು ಇಂಚ್ ಇದೆಯಾ ಎಂದು ಚೆಕ್ ಮಾಡಿಕೊಳ್ಬೇಕು. ಪಿನ್ ಮಾಡಿಕೊಂಡಿಟ್ರೆ ಬಟ್ಟೆ ಆಚೆಗೆ ಹೋಗಲ್ಲ. ಈಗ ಆಕೃತಿಯ ಪ್ರಕಾರ ಕತ್ತರಿಸೋಣ.
ನಾಚಸ್ ಕೊಡೋಣ. ಹೊಲಿಯುವಾಗ ಹೋಲಿಸಿ ಹೊಲಿಯಲು ಈಸಿ ಆಗುತ್ತದೆ. ಹಾಗಾಗಿ notch is very important. Next ಹಿಂಬದಿಯ ಲೈನಿಂಗನ್ನು ಬಟ್ಟೆಯ ಮೇಲಿಟ್ಟು ಅದನ್ನು ಕೂಡ ಇದೇ ತರಹ ಪಿನ್ ಮಾಡುವ. ಇಲ್ಲಿ ನಾವು ಒಂದೂವರೆ ಇಂಚು ಉದ್ದ ಹೆಚ್ಚು ತೆಗೆದುಕೊಳ್ಳಬೇಕು, ಯಾಕೆಂದರೆ ಫ್ರಂಟ್ ಪಾರ್ಟಲ್ಲಿ ಡೈರೆಕ್ಟ್ ನಾವು ತೆಗೆದುಕೊಂಡಿದ್ದೇವೆ, ಅಲ್ಲಿ ಅಂಚನ್ನು ಹೊಲಿಯುವ ಅಗತ್ಯ ಇಲ್ಲ. ಇಲ್ಲಿ ನಮಗೆ ಅಂಚನ್ನು ಹೊಲಿಲಿಕ್ಕೆ ಪಟ್ಟಿ ಬೇಕಾಗ್ತದೆ. ಸೊ ಒಂದೂವರೆ ಇಂಚು ಹೆಚ್ಚಾಗಿ ಇಟ್ಟು ಮಾರ್ಕಿಂಗ್ ಮಾಡಿ ಕಟ್ ಮಾಡಬೇಕು. ಪಾಯಿಂಟ್ ಟೂ ಇಂಚಸ್ ಹೆಚ್ಚಿಟ್ಟು ಕಟ್ ಮಾಡಬೇಕು ಸೈಡಲ್ಲಿ ಎಲ್ಲ. ಸ್ಟಿಚಿಂಗ್ ಪಾರ್ಟಲ್ಲಿ ಅದು ಎಕ್ಸ್ಟ್ರಾಸನ್ನು ಹೇಗೆ ಕಟ್ ಮಾಡೋದಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸಲಿರುವೆನು. ನಾಚಸ್ ಕೊಡೋಣ. ಕಟ್ ಮಾಡಿ ಆಗಿದೆ. ಈಗ ನಾವು ತೋಳುಗಳನ್ನು ಕತ್ತರಿಸುವ. ಇದು ರೈಟ್ ಸೈಡ್ ಅಂದರೆ ಮೇಲ್ಭಾಗಕ್ಕೆ ಬರ್ತದೆ, ಹಾಗೂ ಇದು ರಾಂಗ್ ಸೈಡ್ ಅಂದರೆ ಒಳಬದಿಯ ಭಾಗ. ಬಟ್ಟೆಯನ್ನು ಈ ರೀತಿ ಡಬಲ್ ಫೋಲ್ಡಲ್ಲಿ ಇಡಬೇಕು. ಲೆವೆಲಿಂಗ್ ಆಗಿ ಒಂದು ನೇರ ಗೆರೆಯನ್ನು ಎಳೆಯೋಣ. ನಾನು ಇಲ್ಲಿ ಲಾಂಗ್ ಸ್ಲೀವ್ಸ್ ಮಾಡೋಳಿದ್ದೇನೆ. ಹಾಗಾಗಿ ಇಲ್ಲಿ ನನಗೆ ಈಗ ಹದಿನೇಳುವರೆ ಇಂಚಸ್ ಉದ್ದ ಸಿಕ್ಕಿದೆ. ಕೈ ಉದ್ದ ನಿಮ್ಗೆ ಎಷ್ಟು ಬೇಕು ಅದರ ಪ್ರಕಾರ ಇಡಬಹುದು.
ಬಟ್ಟೆಯ ಅಗಲ ಕಂಕುಳಿನ ಅಗಲದ ಅಳತೆಗಿಂತ ಒಂದು ಅಥವಾ ಒಂದೂವರೆ ಇಂಚು ಹೆಚ್ಚಾಗಿರಬೇಕು, ಯಾಕೆಂದರೆ ಕೈಯನ್ನು ಜೋಡಿಸುವಾಗ ಸಮಸ್ಯೆ ಬರೋಲ್ಲ. ಇಲ್ಲಿ ಕಂಕುಳಿನ ಅಗಲ ಹದಿನೇಳು ಇಂಚಸ್ ಇದೆ, ಹಾಗಾಗಿ ಎಂಟೂವರೆ ಇಂಚಸ್ ಪ್ಲಸ್ ಒಂದೂವರೆ ಇಂಚಸ್ ತೆಗೆದುಕೊಂಡಿದ್ದೇನೆ. ಇಲ್ಲಿಂದ ಮೂರು ಇಂಚಸ್ ಕೆಳಗಡೆ ಒಂದು ಮಾರ್ಕ್ ಮಾಡಬೇಕು. ಆಮೇಲೆ ಈ ಪಾಯಿಂಟ್ನಿಂದ ಇಲ್ಲಿಗೆ ಕ್ರಾಸ್ ಆಗಿ ಗೆರೆಯನ್ನು ಜೋಡಿಸಬೇಕು. ಎಡಬದಿಯ ಮೇಲ್ಭಾಗದಲ್ಲಿ ಎರಡು ಇಂಚಿಗೆ ಗುರುತಿಸಿ ಈ ಕ್ರಾಸ್ನಲ್ಲಿ ಎಷ್ಟಿದೆ ನೋಡಿ, ಒಂದು ಇಂಚು ಬಿಟ್ಟು ಹತ್ತು ಇಂಚಿನ ಅರ್ಧ, ನಿಮಗೆ ಎಷ್ಟು ಇಂಚು ಸಿಗ್ತದೋ ಅದರ ಅರ್ಧ ತಗೊಳ್ಬೇಕು. ನನಗೆ ಹತ್ತು ಸಿಕ್ಕಿದೆ, ಸೊ ಅದರ ಅರ್ಧ ಫೈವ್ ಇಂಚಸ್. ಅಲ್ಲಿಂದ ಅರ್ಧ ಇಂಚು ಮೇಲ್ಗಡೆ ಹಿಂಬದಿಯ ಕಂಕುಳಿನ ಆಕೃತಿಗೆ, ಅರ್ಧ ಇಂಚು ಕೆಳಗಡೆ ಮುಂಬದಿಯ ಕಂಕುಳಿನ ಆಕೃತಿಗಾಗಿ ಮಾರ್ಕಿಂಗ್ ಮಾಡಬೇಕು. ಹಾಗೂ ಈ ಎರಡು ಇಂಚಸ್ ಮಾರ್ಕ್ ಮಾಡಿದನ್ನು ಕ್ರಾಸ್ ಮಾಡಿ ಈ ರೀತಿ ಅರ್ಧ ಇಂಚು ಮೇಲ್ಬದಿಯಿಂದ ಹಿಂಬದಿಯ ಕಂಕುಳಿನ ಆಕೃತಿಗೆ ಆಕೃತಿ ಕೊಡಬೇಕು. ಹಾಗೂ ಮುಂಬದಿಯ ಕಂಕುಳಿಗೆ ಮಿಡ್ ಪಾಯಿಂಟಿಂದ ಹೀಗೆ ಕ್ರಾಸ್ ಆಗಿ ಹಾಫ್ ಇಂಚಿಗೆ ರೌಂಡ್ ಆಗಿ ಆಕೃತಿ ಕಂಪ್ಲೀಟ್ ಮಾಡಬೇಕು. ಇಲ್ಲಿ ನಾವು ಕೈಯ ಸುತ್ತಳತೆಯ ಅರ್ಧ ಅಂದರೆ ಹನ್ನೊಂದರ ಅರ್ಧ ಅಂದರೆ ಐದೂವರೆಗೆ ಮಾರ್ಕಿಂಗ್ ಮಾಡಿದ್ದೇನೆ. ಹಾಗೂ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಳ್ಬೇಕು ಸಡಿಲಿಗಾಗಿ, ಒಂದೂವರೆ ಅಥವಾ ಎರಡು ಇಂಚು ಇಟ್ಟರು ಪರವಾಗಿಲ್ಲ. ಈಗ ಮಾರ್ಕಿಂಗ್ನ ಪ್ರಕಾರ ಗೆರೆಯನ್ನು ಮೇಲಿಂದ ಕೆಳಗೆ ಜೋಡಿಸೋಣ. ಹಾಗೂ ತಳಬದಿಯ ಮಡಿಕೆಗಾಗಿ ಒಂದು ಇಂಚನ್ನು ಈ ರೀತಿ ಮಾರ್ಕ್ ಮಾಡಿ ಅಲ್ಲಿಯೂ ಒಂದು ಗೆರೆಯನ್ನು ಎಳೆಯಬೇಕು. ಆ ನಂತರ ಮಾರ್ಕಿಂಗ್ನ ಪ್ರಕಾರ ನಾವು ನಾಲ್ಕು ಪದರಗಳನ್ನು ಎತ್ತಿ ನೋಡಿ, ನಾಲ್ಕು ಪದರವನ್ನು ನೋಡ್ಬೋದು. ಈ ರೀತಿ ಕಟ್ ಮಾಡಬೇಕು. ಮೊದಲಿಗೆ ಹಿಂಬದಿಯ ಕಂಕುಳಿನ ಆಕೃತಿ, ಆಮೇಲೆ ಬರೀ ಎರಡೇ ಪದರಗಳನ್ನು ಎತ್ತಿ ಮುಂಬದಿಯ ಕಂಕುಳಿನ ಆಕೃತಿಗೆ ಮುಂಬದಿಯ ಕಂಕುಳಿನ ಆಕೃತಿಯನ್ನು ಈ ರೀತಿ ಕಟ್ ಮಾಡಿಕೊಳ್ಳಬೇಕು. ಇಲ್ಲಿಯೂ ನಾವು ಒಂದು ನಾಚ್ ಕೊಡಬೇಕು. ಎರಡು ಬದಿ ನಾಚಸ್ ಕೊಟ್ಟಾಗಿದೆ.
ಇದು ಬಲಗೆ, ಅದು ಎಡಗೆ. ಸ್ಲೀವ್ಸ್ ಕಟ್ ಮಾಡಿ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಹೊಲಿಗೆಯ ಭಾಗವನ್ನು ತೋರಿಸಲಿರುವೆನು, ಪ್ಲೀಸ್ ವೀಕ್ಷಿಸಿರಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿರಿ. Thanks once again. Bye bye.